R C B ತಂಡಕ್ಕೆ ಎಂಟ್ರಿ ಕೊಟ್ಟ ಕೆ ಎಲ್ ರಾಹುಲ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಾಳೆ ಇಂಡಿಯನ್ ಪ್ರೀಮಿಯರ್ನ ಬಹು ನಿರೀಕ್ಷಿತ I P L action ನಡೀತಾ ಇದೆ ಅಂತ ಹೇಳ್ಬೋದು. ಈ ಆಕ್ಷನಲ್ಲಿ ಹಲವಾರು ಜನ ಟೀಮ್ ಇಂಡಿಯಾದ ಕ್ಯಾಪ್ಟನ್ ಆಗಿದ್ದವರು ಆಗಿರಲಿ, ಅದೇ ರೀತಿ I P L ಟೀಮ್ನ ಸ್ಟಾರ್ ಕ್ಯಾಪ್ಟನ್ಗಳು ಇದ್ದಾರೆ ಅಂತ ಹೇಳ್ಬೋದು. ಈ ಆಕ್ಷನಲ್ಲಿ ಎಲ್ಲ ಟೀಮ್ಗಳು ಪರ್ಚೇಸ್ ಮಾಡೋಕ್ಕೆ ಕಾಯ್ತಾ ಇದ್ದಾರೆ ಕೆಲವು ಪ್ಲೇಯರ್ಸ್ಗಳನ್ನ. ಅದೇ ರೀತಿ ಇವತ್ತು ಜಿಯೋ ಸಿನಿಮಾದಲ್ಲಿ ಒಂದು ಮೋಕ್ ಆಕ್ಷನ್ ನಡೀತು. ಅಂದರೆ ಆಕ್ಷನ್ಗಿಂತ ಮುಂಚೆ ಹಲವಾರು ಜನ ಪ್ಲೇಯರ್ಸ್ಗಳು ಯಾವ್ಯಾವ ತಂಡಕ್ಕೆ ಹೋಗ್ತಾರೆ, ಅದೇ ರೀತಿ ಸ್ಟಾರ್ಸ್ ಮಾಜಿ ಪ್ಲೇಯರ್ಸ್ಗಳು ಆಯಾ ಟೀಮ್ಗಳ ಒಂದು ಬಿಡ್ಡರ್ಸ್ ಆಗಿ ನಿಂತಿದ್ರು. ಈ ಟೀಮಲ್ಲಿ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವರು ಆರ್ ಸಿ ಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಎಷ್ಟು ಕೋಟಿಗೆ ಆರ್ ಸಿ ಬಿ ತಂಡಕ್ಕೆ ಇವರು ಎಂಟ್ರಿ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಆರ್ ಸಿ ಬಿ ತಂಡದ ಪರವಾಗಿ ಇದ್ದಿದ್ದು ಮೈಕ್ ಹಸನ್ ಅಂತ ಹೇಳ್ಬೋದು. ಆರ್ ಸಿ ಬಿ ತಂಡದ ಮಾಜಿ ಡೈರೆಕ್ಟರ್ ಆಫ್ ಕ್ರಿಕೆಟ್ ಮತ್ತು ಮಾಜಿ ಹೆಡ್ ಕೋಚ್ ಆದಂಥ ಮೈಕ್ ಹಸನ್ ಅವರು ಈ ಒಂದು ಮೋಕ್ ಆಕ್ಷನಲ್ಲಿ ಕೂತಿದ್ದು ಜಿಯೋ ಸಿನಿಮಾದಲ್ಲಿ ಅಂತ ಹೇಳ್ಬೋದು. ಈ ಆಕ್ಷನಲ್ಲಿ ಕೆ ಎಲ್ ರಾಹುಲ್ ಅವರಿಗೆ ಬಹಳ ಬಿಡ್ಡಿಂಗ್ ಇತ್ತು ಅಂತ ಹೇಳ್ಬೋದು. ಈ ಆಕ್ಷನಲ್ಲಿ ಕೆ ಎಲ್ ರಾಹುಲ್ನ ಪಂಜಾಬ್ ಕಿಂಗ್ಸ್ ಬಿಡ್ ಮಾಡ್ತಾರೆ, ಡಿ ಸಿ ಬಿಡ್ ಮಾಡ್ತಾರೆ, ಸಿ ಎಸ್ ಕೆ ಬಿಡ್ ಮಾಡ್ತಾರೆ, ಅದೇ ರೀತಿ ಕೆ ಕೆ ಆರ್ ಕೂಡ ಬಿಡ್ ಮಾಡ್ತಾರೆ. ಫೈನಲ್ ಆಗಿ ಡಿ ಸಿ ಮತ್ತು ಆರ್ ಸಿ ಬಿಗೆ ಅಂದರೆ ಸ್ವಲ್ಪ ಪೈಪೋಟಿ ನಡೆದು ಕೊನೆಯದಾಗಿ ಆರ್ ಸಿ ಬಿ ತಂಡ ಕೆ ಎಲ್ ರಾಹುಲ್ ಅವರನ್ನ ಪರ್ಚೇಸ್ ಮಾಡುತ್ತಾರೆ. ಬರೋಬ್ಬರಿ ಇಪ್ಪತ್ತೊಂಬತ್ತು ಪಾಯಿಂಟ್ ಆರು ಕೋಟಿಗೆ ಕೆ ಎಲ್ ರಾಹುಲ್ ಅವರನ್ನ ಆರ್ ಸಿ ಬಿ ಮತ್ತೆ ರೀಬೈ ಮಾಡುತ್ತೆ ಅಂತ, ರೀಬೈ ಅನ್ನೋಕ್ಕಿಂತ ನ್ಯೂ ಬೈ ಅಂತಲೇ ಹೇಳ್ಬೋದು. ಅದೇ ರೀತಿ ಆರ್ ಸಿ ಬಿ ತಂಡಕ್ಕೆ ನಾಳೆ ಕೆ ಎಲ್ ರಾಹುಲ್ ಎಂಟ್ರಿ ಕೊಡ್ತಾರೆ. ಮೋಕ್ ಆಕ್ಷನ್ ಒಂದು ಆರ್ ಸಿ ಬಿ ತಂಡ ಇವರಿಗೆ ಇಪ್ಪತ್ತೊಂಬತ್ತು ಕೋಟಿನ ಕೊಟ್ಟಿದ್ದಾರೆ. ಈ ಆಕ್ಷನಲ್ಲಿ ಮೇನ್ ಆಕ್ಷನಲ್ಲಿ ಕೊಡ್ತಾರ ಅನ್ನೋದನ್ನ ಕಾಯೋಣ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಬಾಯ್.